ಮನುಷ್ಯನ ಜೀವನದಲ್ಲಿ ಇವತ್ತು ಮನಶಾಂತಿ ಬಹಳ ಅವಶ್ಯಕತೆ ಜಗತ್ತಿನ ಜಾಟಗಳು ಅನಾರೋಗ್ಯದ ಅತಿ ಪರಿಸ್ಥಿತಿಗಳು ಇವೆಲ್ಲ ಸಮಸ್ಯೆ ಆಗಿ ಎಲ್ಲರ ಮನಸ್ಸಿಗೆ ಅಶಾಂತಿ ತುಂಬಾ ಆಗಿದೆ ಸಮಸ್ಯೆಗಳು ಅತಿಯಾಗಿದೆ ಅವರಿಗೆ ಭಗವಂತನ ಧ್ಯಾನ ಅಷ್ಟೊಂದು ಸಮಯದಲ್ಲಿ ಭಗವಂತನ ಮೊರೆ ಹಿಡಿದ್ರೆ ಭಗವಂತನ ಧ್ಯಾನ ಮಾಡಕ್ಕಾಗ ಮನಸ್ಸು ಭಗವಂತನ ಭಗವಂತನ ಸತ್ಯ ಅರಿವನ್ನ ಹೊಂದಿ ತಾವು ಯಾರು ಭಗವಂತನ ಮಕ್ಕಳು ಹೇಗೆ ಅಂತ ಅರ್ಥ ಮಾಡಿಕೊಂಡು ಭಗವಂತನ ಜೊತೆಗೆ ನೇರವಾದ ಸಂಬಂಧ ಗಳಿಸಿದಾಗ ಅವರ ಮನಸ್ಸಿಗೆ ಡೈರೆಕ್ಟ್ ಆಗಿ ಭಗವಂತನಿಂದ ಒಂದು ಶಾಂತಿ ಶಕ್ತಿ ಸಮಾಧಾನ ಇವೆಲ್ಲೂ ಆತ್ಮದ ಒಂದು ಎರಡ್ ನಿಮಿಷ ಮೂಮಿಷ ಮಾಡುವಂತ ಆಧ್ಯಾತ್ಮಿಕ ಮೂಲಕ ವಿಶ್ವದ ವಿಶ್ವವಿದ್ಯಾಲಯದಲ್ಲಿ ನೂರ ನಲ್ವತ್ತೇಳು ದೇಶಗಳಿಗೂ ಕೂಡ ಜಾತಿ ಧರ್ಮ ಭಾಷೆ ಬಣ್ಣ ವಯಸ್ಸು ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಆಧ್ಯಾತ್ಮಿಕ ಅಡವಿನ ಮೂಲಕ ರಾಜ್ಯ ಕಲಿಸ್ಕೊಂಡಾಗ್ತಾ ಇದೆ ಲಕ್ಷಾಂತರ ಜನ ಅಭ್ಯಾಸ ಮಾಡ್ತಾ ಇದ್ದಾರೆ ಅದರಲ್ಲಿ ಇವತ್ತು ನಾವು ಮೈಸೂರಿನಲ್ಲಿ ಏನು ಏರ್ಪಡಿಸಿದೆ ನಮ್ಮ ಮೈಸೂರು ಒಬ್ಬರ ಮೂವತ್ತು ಕೇಂದ್ರಗಳಿದೆ ಮೈಸೂರು ಪ್ರಾಂತದಲ್ಲಿ ಅಂದರೆ ಮೈಸೂರು ಜಿಲ್ಲೆ ಐದು ಜಿಲ್ಲೆ ಸ್ಟೇಟ್ ಹತ್ತು ಜಿಲ್ಲೆಯ ಮೂಲಕ ಸೇವೆ ಮಾಡ್ತಾ ಇದೆ